ಹಾಗಾದ್ರೆ ಈಗ ಆರ್ಡರ್ ಹೆಂಗ್ ಕೂರ್ಸ್ಬೇಕು ಅಂತ ಗೊತ್ತಾಯ್ತು, ಅದ್ ಹೆಂಗ್ ಕೂರ್ಸೋದು ನೋಡ್ತಾ ಬರೋಣ. ಒಂದು 7 Principle of Successful People ಅಂತ ಒಂದು ಬುಕ್ ಇದೆ, ವರ್ಲ್ಡ್ ಅಲ್ಲಿ ಹೈಯೆಸ್ಟ್ ಸೆಲ್ಲಿಂಗ್ ಬುಕ್. ಅದರಲ್ಲಿ ಇದು ಒಂದೇ ಚಾರ್ಟ್ ಇರೋದು. ಇದು ಒಂದು ಚಾರ್ಟ್ ಜಗತ್ತಿನಾದ್ಯಂತ ಪಾಪ್ಯುಲರ್. ನೀವು Time Management ಅಂತ ಗೂಗಲ್ ಅಲ್ಲಿ ಹೊಡೀರಿ, ಇದೇ ಬರೋದು, ಇದ್ ಬಿಟ್ರೆ ಇನ್ನೇನು ಬರಲ್ಲ. ಇಷ್ಟೇ ಹೇಳೋದು ಅವನು, ಟೈಮ್ ಕ್ವಾಡ್ರಂಟ್ ಅಂತ ಹೇಳ್ತಾನೆ ಸ್ಟೀಫನ್ ಕೋವಿ ಅಂತ. ಅಮೆರಿಕಾ ಪ್ರೆಸಿಡೆಂಟ್ ಇಂದ ಹಿಡಿದು ಒಬ್ಬ ಸಾಮಾನ್ಯ Time Management ಮಾಡೋದ್ ಕಲಿಬೇಕು ಅಂದ್ರು ಈ ಫಾರ್ಮುಲಾ ಕಲ್ತ್ಬಿಟ್ರೆ ಮುಗ್ದೋಯ್ತು. ಇಷ್ಟೇ ಹೇಳೋದವ್ರು, Time Management 4 quadrant. ಇದನ್ ಮಿಸ್ ಮಾಡ್ಕೊಳ್ಳೋದೇ Time Management ಹಾಳಾಗ್ತಾ ಇದೆ ಅಂತ ಅರ್ಥ. What is the 4 quadrant? ಇಷ್ಟೇ. ಒಂದ್ ವರ್ಕ್ ಮಾಡ್ಬೇಕಾದ್ರೆ, ಈಗ ಆಫೀಸಲ್ಲಿ ಒಂದು ವರ್ಕ್ ಮಾಡ್ಬೇಕು, ವರ್ಕ್ ಮಾಡ್ಬೇಕಾದ್ರೆ ಹೈ ಅರ್ಜೆನ್ಸಿ, ಹೈ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್ ಇದೆ, ತುಂಬಾ ಅರ್ಜೆಂಟ್ ಇದೆ. ಏನ್ ಮಾಡ್ಬೇಕು? First do first. Next high urgency, low important. ಅದು ಇಂಪಾರ್ಟೆಂಟ್ ಅಲ್ಲ ಆದ್ರೆ ಅರ್ಜೆಂಟ್ ಇದೆ ಅಂತ ಅಂದ್ರೆ do later, ಆಮೇಲೆ ಮಾಡ್ಬೇಕು. ಲೋ ಅರ್ಜೆನ್ಸಿ, ಅರ್ಜೆಂಟ್ ಇಲ್ಲ, ನಾಳೆ ನಾಡ್ದಲ್ಲಿ ಕೊಡ್ಬೋದು ಈ ಫೈಲ್ ಕಮಿಷನರ್ಗೋ ಮೇಡಮ್ಗೋ ಇನ್ನೇನು, ಬಟ್ ಇಂಪಾರ್ಟೆಂಟ್ ಇದೆ, ಇಂಪಾರ್ಟೆಂಟ್ ಇದೆ, ಅರ್ಜೆಂಟ್ ಇಲ್ಲ ಅಂದ್ರೆ ಹೈ ಇಂಪಾರ್ಟೆಂಟ್ ಹೈ ಅರ್ಜೆಂಟ್ ಬರ್ತಿದ್ದಂಗೆ 10 ಗಂಟೆಗೆ ಅದೇ ಫೈಲ್ ಓಪನ್ ಆಗ್ಬೇಕು. Next high urgency low importance, importance ಇಲ್ಲ ಅಂತ ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಅದು ಅರ್ಜೆನ್ಸಿ ಇದೆ, ಅದ್ ಆ ಮಧ್ಯಾಹ್ನ ಮಾಡ್ತೀರಾ. ಲೋ ಅರ್ಜೆನ್ಸಿ, ಅರ್ಜೆಂಟ್ ಇಲ್ಲ ಬಟ್ ಹೈ ಇಂಪಾರ್ಟೆಂಟು, ನಾಳೆ ಮಾಡ್ತೀವಿ. ಲೋ ಅರ್ಜೆನ್ಸಿ ಲೋ ಇಂಪಾರ್ಟೆಂಟ್, ಅದು ಅರ್ಜೆಂಟು ಅಲ್ಲ ಇಂಪಾರ್ಟೆಂಟು ಅಲ್ಲ ಅಂದ್ರೆ ಮಾಡೋದಿದ್ರು ನಡೀತೈತಿ ಅಥವಾ ಲಾಸ್ಟಿಗೆ ಮಾಡಿದ್ರು ನಡೆಯುತ್ತೆ. ಬಟ್ ನಮ್ಮ ನಿಮ್ಮ ಲೈಫಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ರೆ ಉಲ್ಟಾ ಕುತ್ಕೊಂಡಿದೆ. ಲೋ ಅರ್ಜೆನ್ಸಿ ಲೋ ಇಂಪಾರ್ಟೆಂಟ್ ನ do first ಮಾಡ್ತಾ ಇದೀವಿ. ಬೆಳಿಗ್ಗೆ ಎದ್ದು ಕೂಡ್ಲೆ ಮೊಬೈಲ್ ತಕ್ಕೊಂಡು ವಾಟ್ಸಪ್ ಅಲ್ಲಿ ಯಾರನ್ನೇ ಆಯ್ತು, ಸ್ಟೇಟಸ್ ಏನಾಯ್ತು, ವಾಟ್ಸಪ್ ಎಲ್ಲ ಕ್ಲಿಯರ್ ಮಾಡಿದ್ಮೇಲೆ ಹಾಸಿಗೆ ಬಿಡ್ತಿದ್ವಿ. Is it important? No. Urgent? No. ಎರಡು ಅಲ್ಲ, ಅದು ಇಂಪಾರ್ಟೆಂಟು ಅಲ್ಲ ಅರ್ಜೆಂಟು ಅಲ್ಲ, ಅದನ್ನ ಫಸ್ಟ್ ಮಾಡ್ತಾ ಇರ್ತೀವಿ. ಎವ್ರಿ ಡೇ ಸೀರಿಯಲ್ ನೋಡೋ ಹ್ಯಾಬಿಟ್ ಇರುತ್ತೆ ಕೆಲವ್ರಿಗೆ, ಕೆಲವು ಟಿವಿ ನೋಡೋ ಪ್ರೋಗ್ರಾಮ್ ಫಿಕ್ಸ್ ಇರುತ್ತೆ. ಏನ್ ಮಾಡ್ತೀರಾ? ನಾನ್ ಸೀರಿಯಲ್ ಅಂತೂ ನೆವರ್ ಮಿಸ್, ಯಾವತ್ತೂ ಮಿಸ್ ಮಾಡಲ್ಲ ಅಂತೀವಿ. Is it important or urgent? ಇಲ್ಲ, ಅದು ಮಾಡ್ಲೇಬಾರ್ದಿತ್ತು, ಬಟ್ ಅದು ಮಾಡ್ತಿದೀವಿ. ನಮ್ ಬಾಡಿಗೋಸ್ಕರ ಏನಾದ್ರೂ ಒಂದಿಷ್ಟು ಒಳ್ಳೇದು ಎಕ್ಸಸೈಸ್, ಇನ್ನೇನೋ ಬೆಳಿಗ್ಗೆ ಎದ್ದು ಫಿಟ್ನೆಸ್ ಮಾಡ್ತೀವ, that is important urgent ಮಾಡೋದೇ ಇಲ್ಲ. ಅಲ್ಲಿಗೆ ಇದನ್ ಕಲ್ತ್ಕೊಂಡ್ಬಿಟ್ರೆ ಆಯ್ತು, ಯಾವ್ದು ಇಂಪಾರ್ಟೆಂಟ್, ಯಾವ್ದು ಅರ್ಜೆಂಟ್, ಯಾವ್ದು ಸೆಕೆಂಡ್ ಪ್ರಿಯಾರಿಟಿ, ಯಾವ್ದು ಥರ್ಡ್ ಪ್ರಿಯಾರಿಟಿ, ಯಾವ್ದು ಬಿಟ್ಟೆ ಬಿಡ್ಬೇಕು. ಬಿಟ್ಟೆ ಬಿಡ್ಬೇಕು, ಅದನ್ನ ಲೈಫಿಂದ ಡಿಟ್ಯಾಚ್ ಮಾಡ್ಬಿಟ್ವಿ ಅಂದ್ರೆ automatically we get succeed. Simply time management ಅಲ್ಲಿ ನಂದೊಂದು ಹೇಳೋದಾದ್ರೆ, this is my phone. ಇದು ತಕೊಂಡ್ರೆ ನಿಮಗೆ ಈಗ ಇಂಟ್ರೊಡ್ಯೂಸ್ ಮಾಡ್ತಾ ಹೇಳಿದ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಅಷ್ಟು ಲಕ್ಷ, ಫೇಸ್ಬುಕ್ ಅಲ್ಲಿ ಇಷ್ಟು ಲಕ್ಷ, ಅದು ಇದು. But my mobile has no Instagram, has no Facebook.
ಯಾವುದು ಇಲ್ಲ ಇಲ್ಲಿ. ಯಾಕೆಂದ್ರೆ ನನ್ಗೆ ಗೊತ್ತು, ಒನ್ಸ್ ರೀಲ್ಸ್ ಓಪನ್ ಮಾಡ್ಕೊಂಡ್ಬಿಟ್ರೆ ಅದ್ರ ಹಿಂಗಂದ್ರೆ ಅದಕ್ಕಿಂತ ಮಜದ್ ಬರತ್ತೆ, ಅದಕ್ಕಿಂತ ಮಜದ್ ಬರತ್ತೆ, ಅದಕ್ಕಿಂತ ಮಜದ್ ಬರತ್ತೆ. ರೀಲ್ಸ್ ಇಂದ ಹೊರಗ್ ಬರೋ ಸತಿ ನಮಗೆ ಗೊತ್ತಿಲ್ದಂಗೆ 1 ಅವರ್ ಮುಗ್ದೋಗಿರುತ್ತೆ, 1 ಅವರ್ ಮುಗ್ದೋಗುತ್ತೆ. ನೀವು ನಾನು ಅದಕ್ಕೆ ಅನುಭವಿಸ್ ಆಗೋಯ್ತು. ಆಮೇಲೆ ಅದನ್ನ ಕಂಟ್ರೋಲ್ ಮಾಡ್ಬೋದಾ? ನಾನು ಕಂಟ್ರೋಲ್ ಈಗ 10 ಗಂಟೆ ಶುರು ಮಾಡಿದೀನಿ, 10:15 ಮುಗಿಸ್ತೀನಿ. ಶುರು ಮಾಡಿದ್ರೆ ಅದ್ ಮತ್ತೆ 11 ಗಂಟೆಗೆ ಮುಗಿಯೋದು. ನೋಡಿ ನೋಡಿ ಇದಾಗಲ್ಲ ಅಂತೇಳಿ ಅನ್ಇನ್ಸ್ಟಾಲ್. ನಾನು ಇನ್ಸ್ಟಾಗ್ರಾಮು, ಫೇಸ್ಬುಕ್ ಎಲ್ಲ ಕಿತ್ಕೊಂಡು ಹೊರಗೆ ಬಂದೆ. ಮತ್ತೆ ಎಲ್ಲಿ ನೀವು ಅಪ್ಡೇಟ್ ಹೆಂಗ್ ಮಾಡ್ತೀರಾ? ಸಿಸ್ಟಮ್ ಅಲ್ಲಿ ಇರುತ್ತೆ, ಸಿಸ್ಟಮ್ ಅಲ್ಲಿ ಹಾಕಿ ಬಂದ್ಬಿಟ್ರೆ ಮುಗೀತು. ಹಿಟ್ ಅಂಡ್ರೆ ನಮ್ದು ಹೊಡೆದು ಹೋಗ್ಬಿಡ್ತೀವಿ. ಅಲ್ಲಿ ಕಾಮೆಂಟ್ ಏನ್ ಹಾಕಿದ್ರು ಇನ್ನೇ ನೋಡಕ್ ಹೋಗಲ್ಲ, because I am not ready to waste my time. So ಎಲ್ಲೆಲ್ಲಿ ಟೈಮ್ ಕಿಲ್ ಆಗ್ತಾ ಇದೆ ಹುಡುಕಿ ಕಟ್ ಮಾಡ್ಬಿಟ್ರಿ ಅಂದ್ರೆ ನೀವು ಯೂಟಿಲೈಸ್ ಮಾಡ್ಕೊಳಕ್ ಬೇಕಾದಷ್ಟು ಟೈಮ್ ಇರುತ್ತೆ.